ಇಲ್ಲಿ ಬಂದ್ಕೊಂಡು ಹಿಂಗ್ ಮುಖ ಎಲ್ಲ ನೋಡ್ಕೊಂಡು ಹಾಕ್ತಿದ್ರೆ ಮುಖ ಸುಟ್ಟೋಗಿರುತ್ತೆ ನಿಮ್ಗೆ. ಅದಕ್ಕಾಗಿ ಹಿಂಗ್ ನೋಡ್ಕೋಬೇಕು, ಹಿಂಗ್ ಹಿಂಗ್ ಹಾಕ್ಬೇಕು. ಆಕ್ಸಿಜನ್ ಕಟ್ ಇದನ್ನ ತಗೋಬೇಕಾಯ್ತಾ? ಬೆಂಕಿ ಯಾವ ದಿಕ್ಕಲ್ಲಿ ಇದೆ ಅಂತ ನೋಡ್ಕೋಬೇಕು. ಈಗ ಬೆಂಕಿ ನಮ್ ಕಡೆ ಇದ್ರೆ ಇಲ್ಲಿ ನಿಂತ್ಕೊಳ್ಳೋದಲ್ಲ, ಬೆಂಕಿ ವಿರುದ್ಧ ದಿಕ್ಕಲ್ಲಿ ನಿಂತ್ಕೋಬೇಕು. ಅದನ್ನ ಆಂಟಿ ಕ್ಲಾಕ್ ವೈಸ್ ಅಂದ್ರೆ ನೀರ್ ಬಾಟ್ಲು ಮುಚ್ಚು ತೆಗ್ದಿರಲ್ಲ, ಆ ರೀತಿ ತಿರುಗಿಸ್ಬೇಕು ಅದನ್ನ ಆಪರೇಟ್ ಮಾಡ್ಬೇಕಾದ್ರೆ. ನೋಡಿದ್ರಾ ಬೆಂಕಿ ಆಯ್ತು. ಸಾಬೂನ್ ನೊರೆ ತರ ಇರುತ್ತೆ. ಇವುಗಳನ್ನ ಬಟ್ಟೆ ಒಗೆದ್ರೆ ನೊರೆ ಬರುತ್ತಲ್ಲ, ಆದ್ರೆ ಆ ರೀತಿಯಾಗಿರುತ್ತೆ ಇದ್ರ ಸೊಲ್ಯೂಷನ್. ಇದನ್ನ ನೀರ್ ಮೇಲೆ ಹಾಕಿದಾಗ ಆಕ್ಸಿಜನ್ ಕಟಪ್ ಆಗುತ್ತೆ. ಈಗ ನಾನು ಹೇಳಿದೆ ಬೆಂಕಿ ಆಗ್ಲಿಕ್ಕೆ ಆಕ್ಸಿಜನ್ ಬೇಕು, ಹೀಟ್ ಬೇಕು, ಮತ್ತೆ ಫ್ಯೂಯಲ್ ಬೇಕಂತ ಅಂದೆ, ಇಂಧನ. ಇವು ಮೂರಿದ್ರು ಕೂಡ ಇವು ಮೂರಲ್ಲಿ ಇಲ್ಲಿ ಕೇಳಿ, ಇವು ಮೂರಲ್ಲಿ ಒಂದಿಲ್ಲ ಅಂದ್ರೆ ಬೆಂಕಿ ಆಗಲ್ಲ. ಆಕ್ಸಿಜನ್ ಏನಿದೆ ಅದು ಕಟಪ್ ಆಗುತ್ತೆ, ಬೆಂಕಿ ಹಾರುತ್ತೆ. ಇನ್ನು ಸಿ ವರ್ಗದ ಬೆಂಕಿ, ಗ್ಯಾಸ್ ಫೈರ್ ಕೇಳಿದ್ರಾ? ಗ್ಯಾಸ್ ಫೈರ್ಗಳಿಗೆ ಸಿ ಓ ಟು ಅಂತ ಯೂಸ್ ಮಾಡ್ತಾರೆ. ಸಿ ಓ ಟು ಕೇಳಿದ್ರೆ ಕಾರ್ಬನ್ ಡೈಆಕ್ಸೈಡ್ ಕೇಳಿದಿರಾ? ಇವುಗಳನ್ನ ಗ್ಯಾಸ್ ಫೈರ್ ಯೂಸ್ ಮಾಡ್ತಾರೆ. ಗ್ಯಾಸ್ ಫೈರ್ ಅಂದ್ರೆ ಸಿ ಎನ್ ಜಿ ಫೈರ್ ಆಗುತ್ತೆ, ಮನೇಲಿ ಎಲ್ ಪಿ ಜಿ ಫೈರ್ ಆಗುತ್ತೆ. ಅಂದ್ರೆ ಸಣ್ಣ ಪ್ರಮಾಣದ ಬೆಂಕಿ ಆದಾಗ ಇವುಗಳನ್ನ ಕ್ಲಾಸ್ ಸಿ ಫೈರ್ ಯೂಸ್ ಮಾಡ್ತಾರೆ. ಇನ್ನು ನಾನು ಹೇಳಿದೆ ನಿಮಗೆ ಸ್ವಿಚ್ ಬೋರ್ಡ್ ಅಲ್ಲಿ ಬೆಂಕಿ ಆದಾಗ ಯಾವ್ದು ಯೂಸ್ ಮಾಡಬೇಕು ಅಂತ. ಸ್ವಿಚ್ ಬೋರ್ಡ್ಗೆ ಬೆಂಕಿ ಆದಾಗ ಇದನ್ನ ಸಿ ಓ ಟುನೇ ಯೂಸ್ ಮಾಡಬೇಕು. ನೀರು ಯೂಸ್ ಮಾಡ್ಬಾರ್ದು ಯಾವುದೇ ಕಾರಣಕ್ಕೂ. ಕರೆಂಟ್ ಇಲ್ಲ ಅಂದ್ರೆ ಮಾತ್ರ ನೀರನ್ನ ಯೂಸ್ ಮಾಡ್ಬೋದು ದೊಡ್ಡ ಪ್ರಮಾಣದಲ್ಲಿ, ಗೊತ್ತಿದ್ರೆ ಮಾತ್ರ. ಗೊತ್ತಿಲ್ಲ ಅಂದ್ರೆ ಸಿ ಓ ಟು ಇರುತ್ತೆ, ಸಿ ಓ ಟುನೇ ಯೂಸ್ ಮಾಡಬೇಕು. ಇನ್ನು ಕ್ಲಾಸ್ ಡಿ ಫೈರ್ಗೆ, class D fire metal fire ಅಂದ್ರೆ ಲೋ ಫೈರ್ಗಳು, ಅವುಗಳನ್ನ ಗುರುತಿಸಲಿಕ್ಕೆ ಅಲ್ಲಿ ಎ ಬಿ ಸಿ ಅಂತ ಇರುತ್ತೆ. ಸರಿ ಮಾಡಿ ನೋಡ್ಕೋಬೇಕು ಯಾವ್ದ್ಯಾವ್ದಕ್ಕೆ ಯಾವ್ದನ್ನ ಯೂಸ್ ಮಾಡಬೇಕು ಅಂತ ಅಲ್ಲಿ ಬರ್ದಿರುತ್ತೆ. ಇನ್ನು ಕ್ಲಾಸ್ ಡಿ ಫೈರ್ಗೆ ಇದನ್ನ ನೀವು ಸ್ಕೂಲ್ಗಳಲ್ಲಾಗ್ಲಿ, ಹಾಸ್ಪಿಟಲ್ಗಳಲ್ಲಾಗ್ಲಿ, ರೈಲ್ವೆ ಸ್ಟೇಷನ್ಗಳಲ್ಲಾಗ್ಲಿ, ಎಲ್ಲಾ ರೀತಿಯ ಬಿಲ್ಡಿಂಗ್ಗಳು, ಹೈರೈಸ್ ಬಿಲ್ಡಿಂಗ್ಗಳಲ್ಲಾಗ್ಲಿ, ಎಲ್ಲಿಗೆ ಹೋದ್ರು ನಿಮ್ಗೆ ಕಾಣ ಸಿಗೋದು ಇದು ಡಿ ಸಿ ಪಿ ಅಂತ ಕರಿತೀವಿ, ಡ್ರೈ ಕೆಮಿಕಲ್ ಪೌಡರ್. ಪೊಟ್ಯಾಷಿಯಂ ಆಗಲಿ, ಮ್ಯಾಗ್ನೀಷಿಯಂ ಆಗಲಿ, ಪೌಡರ್, ಬೈಕಾರ್ಬೊನೇಟ್ ಪೌಡರ್ಗಳೇನಿದಾವೆ ಅವುಗಳ ಮಿಶ್ರಣವನ್ನು ಇದ್ರಲ್ಲಿ ತುಂಬಿರ್ತಾರೆ. ಇದನ್ನ ನಾವು ಎಲ್ಲಾ ರೀತಿಯ ಫೈರ್ಗಳಿಗೆ ಯೂಸ್ ಮಾಡ್ಬೋದು. ಆ ಕಾರಣಕ್ಕಾಗಿ ಅಗ್ನಿಶಾಮಕ ಇಲಾಖೆಯಲ್ಲಿ ಇದು ಕಿಂಗು ಒಂಥರ ಎಲ್ಲಾ ರೀತಿಯ ಫೈರ್ಗಳಿಗೆ. ಅದನ್ನ ಹೇಗೆ ಗುರುತಿಸಬೇಕಂದ್ರೆ ಅಲ್ಲಿ ಇರುತ್ತೆ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ A B C all type fire, ನಾಲ್ಕು ವರ್ಗದ ಬೆಂಕಿಗಳಿಗೆ ಯೂಸ್ ಮಾಡ್ಬೋದು. ಅರ್ಥ ಆಯ್ತಾ? ಈಗ ನಾಲ್ಕು ವರ್ಗಗಳಾಗಿ ವಿಂಗಡಣೆ ಮಾಡಿದರೆ ನಾಲ್ಕು ವರ್ಗಕ್ಕೆ ನಾಲ್ಕು ಇದಾಯ್ತು. ದೊಡ್ಡ ಇದು ಸಣ್ಣ ಪ್ರಮಾಣದಲ್ಲಿ ನಿಮ್ಗೆ ಯೂಸ್ ಮಾಡ್ಲಿಕ್ಕೆ ತೋರಿಸ್ತೀವಿ ಡೆಮೋನ ಸಣ್ಣ ಮಟ್ಟದಲ್ಲಿ. ಇವು ನಾಲ್ಕನೇ ಯೂಸ್ ಮಾಡಬೇಕು. ಇನ್ನು ಈಗ ಎಲ್ಲರ ಮನೇಲಿ ಎಲ್ ಪಿ ಜಿ ಇದೆಯಾ? ಹಾ, ಈಗ ಎಲ್ ಪಿ ಜಿ ಬಗ್ಗೆ, ಎಲ್ ಪಿ ಜಿ ಫೈರ್ ಆದ್ರೆ ಡೇಂಜರಾ, ಲೀಕೇಜ್ ಆದ್ರೆ ಡೇಂಜರಾ? ಎಲ್ ಪಿ ಜಿಯಲ್ಲಿ ಬೆಂಕಿ ಆದ್ರೆ ಡೇಂಜರಾ, ಇಲ್ಲ ಲೀಕೇಜ್ ಆಗ್ತಾ ಇದ್ರೆ ಡೇಂಜರಾ? ಯಾವ್ದು ಡೇಂಜರ್? ಅದು ಮೋಸ್ಟ್ ಪವರ್ಫುಲ್ ಯಾವುದು? ಬೆಂಕಿ ಆದ್ರೆ ಕಾಣಿಸುತ್ತೆ ನಮಗೆ, ಲೀಕೇಜ್ ಆದ್ರೆ ಕಾಣಿಸುತ್ತಾ? ಹಾ, ಕಾಣಿಸುತ್ತಾ? ಇಲ್ಲ. ಆದ್ರೆ ಎಲ್ ಪಿ ಜಿ ಲೀಕೇಜ್ ಆದ್ರೆ danger. L P G fire ಆದ್ರೆ ಅದನ್ನ ಕಂಟ್ರೋಲಿಗೆ ತರ್ಬೋದು, ಲೀಕೇಜ್ ಆದ್ರೆ ಗೊತ್ತಾಗಿರಲ್ಲ ಯಾರಿಗೂ. ಗೊತ್ತಾಗುತ್ತೆ ಯಾರಿಗಾದ್ರೂ? ಹೆಂಗ್ ಗೊತ್ತಾಗುತ್ತೆ ಎಲ್ ಪಿ ಜಿ ಲೀಕೇಜ್ ಆಗಿದ್ರೆ ಹೆಂಗ್ ಗೊತ್ತಾಗುತ್ತೆ?
ನಿಜವಾಗ್ಲೂ ಎಲ್ ಪಿ ಜಿ ವಾಸನೆ ಬರುತ್ತಾ? ನಿಜವಾದ L P G L P G ನಿಜವಾಗ್ಲೂ ವಾಸನೆ ಇರೋದು. ಅದಕ್ಕೆ ಇಥೈಲ್ ಮರ್ಕ್ಯಾಪ್ಟರ್ ಎನ್ನುವಂತ ರಾಸಾಯನಿಕ, ಅಂದ್ರೆ ಸ್ಮೆಲ್ ಬರಲಿ ಅಂತಾನೆ ಇಥೈಲ್ ಮರ್ಕ್ಯಾಪ್ಟರ್ ಅಂತ ಒಂದು ಏಜೆಂಟ್ ನ ಬಳಸಿರ್ತಾರೆ. ಆ ಕಾರಣಕ್ಕಾಗಿ ಲೀಕೇಜ್ ಆದ ತಕ್ಷಣ ನಿಮ್ಗೆ ಏನಾಗುತ್ತೆ, ಸ್ಮೆಲ್ ಬರುತ್ತೆ. ಈಗ ಎಷ್ಟು ಜನರ ಮನೆಯಲ್ಲಿ ಎಲ್ ಪಿ ಜಿ ಒಲೆ ಇದೆಯಲ್ಲ, ಗ್ಯಾಸ್ ಒಲೆ, ಕೆಳಗಡೆ ಇಟ್ಟು ಎಲ್ಲಿ ಯಾ- ಎಷ್ಟು ಜನರ ಮನೇಲಿ ಯೂಸ್ ಮಾಡ್ತೀರಾ? ಮೇಲ್ಗಡೆ ಇಟ್ಟು ಎಷ್ಟು ಜನ ಮನೇಲಿ ಯೂಸ್ ಮಾಡ್ತೀರಾ? ಹಾ, ಎಲ್ಲ ಮನೇಲಿ ಮೇಲೆ ಇಟ್ಟು ಯೂಸ್ ಮಾಡ್ತೀರಾ? ಹಾ, ಮೇಲೆ ಇಟ್ಟು ಯೂಸ್ ಮಾಡಬೇಕು, ಯಾವುದೇ ಕಾರಣಕ್ಕೂ ಕೆಳಗಿಟ್ಟು ಯೂಸ್ ಮಾಡಬಾರ್ದು. ಹಾ, ಅರ್ಥ ಆಯ್ತಾ? ಎಲ್ ಪಿ ಜಿ ಲೀಕೇಜ್ ಆದ್ರೆ ಡೇಂಜರ್, ಫೈರ್ ಆದ್ರೆ ಡೇಂಜರ್ ಎಲ್ಲ ಪುಟ್ ಅಪ್ ಮಾಡ್ಬೋದು, ಆಯ್ತಾ? ಸರಿ, ಅಲ್ಲೇ ಎದ್ದು ನಿಂತ್ಕೊಂಡು ನೋಡಿ ಆಯ್ತಾ?
ಮುಂದೆ ಹೋಗ್ಬಾರ್ದು, ಯಾರು ಮುಂದೆ ಹೋಗ್ಬಾರ್ದು, ಇಲ್ಲೇ ನಿಂತ್ಕೊಳ್ಳಿ. ಸಣ್ಣಲ್ಲಿ ಸಣ್ಣವ್ರ ಮುಂದ್ ಬಿಡ್ರಿ, ಸಣ್ಣವ್ರನ್ನ ಮುಂದ್ ಬಿಡ್ರಿ, ನೀವು ದೊಡ್ಡವ್ರ ಹಿಂದಕ್ಕೆ ಹೋಗ್ರಿ. ಅಲ್ಲಿರಲ್ವೋ ಇಲ್ಲೇ ಅಲ್ಲೇ ಇರಿ. ಗಾಳಿ ಇತ್ಲ ಬಂತು ನಿಮ್ಮ ಮೇಲೆ ಬರ್ತದ ಬೆಂಕಿ.
ನೀವು ಎದ್ದು ಓಡೋಬ್ಯಾಡ್ರಿ, ಸುಮ್ಮನೆ ಕೂತ್ಕೋಬೇಕು.
ಸರಿ ಮಾಡಿ ನೋಡ್ಕೊಳ್ಳಿ ಆಯ್ತಾ?
ನೀವು ನೋಡ್ಕೋಬೇಕಾಯ್ತು ಮನ್ಯಾಗ ಹೆಣ್ಮಕ್ಳು, ಮನ್ಯಾಗ ನೀವು ನೋಡ್ಕೋಬೇಕು, ಗಂಡು ಮಕ್ಕಳಲ್ಲ.
ಮೊದಲು ನೋಡ್ಕೊಳ್ಳಿ, ಒಂದ್ ಪಿನ್ ಇರುತ್ತೆ ಇಲ್ಲಿ, ಈ ಪಿನ್ ಸೇಫ್ಟಿ ಪಿನ್ ಅಂತ, ಇದನ್ನ ತೆಗೆದು ಆಪರೇಟ್ ಮಾಡ್ಬೇಕು. ಮೊದಲು ಇದನ್ನ ತಗೋಬೇಕಾಯ್ತಾ? ಬೆಂಕಿ ಯಾವ ದಿಕ್ಕಲ್ಲಿ ಇದೆ ಅಂತ ನೋಡ್ಕೋಬೇಕು. ಈಗ ಬೆಂಕಿ ನಮ್ ಕಡೆ ಇದ್ರೆ ಇಲ್ಲಿ ನಿಂತ್ಕೊಳ್ಳೋದಲ್ಲ, ಬೆಂಕಿ ವಿರುದ್ಧ ದಿಕ್ಕಲ್ಲಿ ನಿಂತ್ಕೋಬೇಕು. ಅದನ್ನ ಆಂಟಿ ಕ್ಲಾಕ್ ವೈಸ್ ಅಂದ್ರೆ ನೀರ್ ಬಾಟ್ಲು ಮುಚ್ಚಲು ತೆಗಿತೀರಲ್ಲ, ಆ ರೀತಿ ತಿರುಗಿಸ್ಬೇಕು, ಅದನ್ನ ಆಪರೇಟ್ ಮಾಡ್ಬೇಕಾದ್ರೆ.
ಮುಂದೆ
ನೋಡಿದ್ರಾ? ಬೆಂಕಿ ಆಯ್ತು. ಯಾರೋ ಒಬ್ರು ಬರ್ರಿ
ತೋಮ ಅದು.
ಮೇಡಮ್, ಯಾರೋ ಬನ್ನಿ, ಯಾರೋ ಒಬ್ರು ಬರ್ರಿ, ಬರ್ರಿ ಅಂತ ಬರ್ರಿ, ಬರ್ರಿ ಮೇಡಮ್ ಬರ್ರಿ, ಸರ್ ಬರ್ರಿ ನೀವೇ.
ಹೋಗ್ಬರ್ರಿ. ಯಾರೋ ಒಬ್ರು ಬರ್ರಿ. ಏ ಅಲ್ಲೇ ಹಿಡಿಬೇಡ್ರಿ, ಅಲ್ಲೇ ಹಿಡಿಬೇಡ್ರಿ. ಅವ್ರು ಎಲ್ಲಿ ಹಿಡ್ದಾರ ನೋಡ ಅಲ್ಲೇ.
ಅಲ್ಲಿ ನೋಡಿ, ಈಗ ಸರ್ ಇಲ್ಲಪ್ಪ ಹಿಡಿದ್ರು, ಇದು ರಾಂಗು, ಇಲ್ಲಿ ಹಿಡಿಲಿಕ್ಕಿಲ್ಲ. ಇವನ್ನ ಯಾವತ್ತಿದ್ರು ಯಾವುದೇ ಆಗ್ಲಿ ಈ ತರ ನಿಮ್ದೆಲ್ಲರೂ ಕಾಣಿಸ್ತಂದ್ರೆ ಈ ಹಿಡಿಕೆ ನಡ್ಕೋಬೇಕು. ಒಂದ್ ವೇಳೆ ನೀವು ಇಲ್ಲಿ ಹಿಡಿದ್ರಿ ಇಲ್ಲಿ ಹಿಡಿದ್ರಿ ಅಂದ್ರೆ ನಿಮ್ ಕೈ ಬೆರಳು ಕಟ್ಟಾಗುತ್ತೆ. ಅದಕ್ಕಾಗಿ ಇದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇರೋದು. ಕೋಲ್ಡ್ ಬರ್ನ್ ಆಗುತ್ತೆ, ಹೆಂಗ್ ಬೆಂಕಿ ಹಾಕಿದ್ರೆ ಸುಡುತ್ತೆ, ಇದು ಕೋಲ್ಡ್ ಆಗುತ್ತೆ. ಇದು ಮುಟ್ ನೋಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ. ಇದನ್ನ ಇಟ್ಟು ನೀವು ಯೂಸ್ ಮಾಡಿದ್ರೆ ನಿಮ್ ಬೆಟ್ಲ ಕಟ್ಟಾಗಿ ನಿಮ್ಗೆ ಗೊತ್ತಾಗಲ್ಲ. ಆ ಕಾರಣಕ್ಕಾಗಿ ಇದು ಯೂಸ್ ಮಾಡೋ ಮೆಥಡ್ ನಿಮ್ಗೆ ತೋರಿಸ್ತಾ ಇರೋದು. ಇಲ್ಲೇ ಇಡಬೇಕು.
ಈ ಕಡೆ ತಗೊಂಬದ.
ಏನ್ ಗೊತ್ತಲ್ಲ, ಒಟ್ ನೋಡಾಕ್ ನೋಡ ಬಿಸಿಲನ್ನ ಇದನ್ನ ಇಲ್ಲಿ ನೋಡ್ತೀಯ.
ಏಯ್ ತನುಜ, ಮುಂದಕ್ಕೆ ಯಾಕೆ ಬರ್ತಿ? ಕಣ್ಣಿಗೆ ಇದಾಕತ್ತ, ಮುಂದಕ್ಕೆ ಸರ್ಕ, ಹಿಂದಕ್ಕೆ. ಕಣ್ಣಿಗೆ ಇದೆ, ಕಣ್ಣಿಗೆ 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 ಇದಾಕತ್ತ, ಸ್ವಲ್ಪ ಹಿಂದಕ್ಕೆ.
ಈಗ ಈ ಸೆಣಬಿನ ಚೀಲ ಎಲ್ಲರ ಮನೇಲಿ ಇದೆಯಲ್ಲ, ಹಾ, ಈಗ ಗ್ಯಾಸ್ ಫೈರ್ ಆದಾಗ ಏನ್ ಮಾಡ್ಬೇಕು? ಅದು ಗ್ಯಾಸ್ ಲೀಕೇಜ್ ಆದಾಗಲ್ಲ, ಗ್ಯಾಸ್ ಫೈರ್ ಆದಾಗ ಇದನ್ನ ಗ್ಯಾಸ್ ಸಿಲಿಂಡರ್ ಅಂತ ಅನ್ಕೋಬೇಕು ನೀವೀಗ. ಗ್ಯಾಸ್ ಸಿಲಿಂಡರ್ ಆದಾಗ ಇವುಗಳಿಂದ ಯಾವ ರೀತಿ ಕವರ್ ಮಾಡ್ಬೇಕು ಅಂತ ತೋರಿಸ್ತಾರೆ ನೋಡಿ.
ಯಾವಾಗಲೇ ಅಷ್ಟೇ ಹಸಿ ಬಟ್ಟೆ ಮಾಡಿ ಹಾಕ್ಬಿಡ್ಬೇಕು.
ನೋಡಿ, ಹಸಿ ಬಟ್ಟೆ ಮಾಡಿ ಹಾಕ್ಬಿಟ್ರೆ ಬೆಂಕಿ ಆರುತ್ತೆ, ಆಕ್ಸಿಜನ್ ಸಿಗಲ್ಲ, ಆಕ್ಸಿಜನ್ ಕಟಪ್ ಆಗುತ್ತೆ, ಬೆಂಕಿ ಆರುತ್ತೆ.
ಯಾವ ಸಿಕ್ಕತ್ತೆ ನೆನ್ಪು ಹೋಗೋದು ಬಿಡ್ಬೇಕು ಮ್ಯಾಗ. ಸಿಲಿಂಡರ್ ಬೆಂಕಿ ಹತ್ತಿದಾಗ ಯಾವ್ದು ಮಾಡ್ಬೇಕು.
ಈಗ ಗ್ಯಾಸ್ ಉರಿದೆ ಅಂದ್ರೆ ಯಾವ ರೀತಿ ಹಾಕ್ಬೇಕು ಅಂತ ಈಗ ಇವರು ಇಲ್ಲಿ ಬೆಂಕಿ ಆಗಿರೋದು ತೋರಿಸಿದ್ದಾರೆ. ಈಗ ಇದು ಗ್ಯಾಸ್ ಸಿಲಿಂಡರ್ ಅಂತ ಅನ್ಕೊಳ್ಳಿ, ಯಾವ ರೀತಿ ಹಾಕ್ಬೇಕು ಅಂತ ನೋಡ್ಕೊಳ್ಳಿ. ಸಿಲಿಂಡರ್ ಬೆಂಕಿ ಆದಾಗ ಈ ರೀತಿ ಕಟ್ಬೇಕು, ಅದ್ರ ಮೇಲಿಂದ ಹಾಕ್ಬೇಕು, ಈ ರೀತಿ ಬೇಗ ಹಾಕ್ಬೇಕು.
ಆದಷ್ಟು ಅರ್ಜೆಂಟ್.
ಇದನ್ನ ಈಗ ನಿಮ್ಗೆ ಜಸ್ಟ್ ತೋರಿಸಿದ್ದಾರೆ,
ಹಾಕ್ತಾರ ನೋಡ್ರಿ.
ಜಸ್ಟ್ ತೋರಿಸಿದಾರೆ. ಈಗ ನೀವು ಇಲ್ಲಿ ನಿಂತ್ಕೊಂಡು ಇಲ್ಲಿ ಬಂದ್ಕೊಂಡು ಹಿಂಗ್ ಮುಖ ಎಲ್ಲ ನೋಡ್ಕೊಂಡು ಹಾಕ್ತಿದ್ರೆ ಮುಖ ಸುಟ್ಟೋಗಿರುತ್ತೆ ನಿಮ್ಗೆ. ಅದಕ್ಕಾಗಿ ಈಗ ನೋಡ್ಕೋಬೇಕು, ಹಿಂಗ್ ಹಾಕ್ಬೇಕು. ಆಕ್ಸಿಜನ್ ಕಟಪ್ ಆಗುತ್ತೆ, ಬೆಂಕಿ ಆರುತ್ತೆ. ನೀವು ನೋಡಿ, ಬೆಂಕಿ ಆರಿಸ್ಬೇಕಂದ್ರೆ ಒಂದು ಅದಕ್ಕೆ ಆಕ್ಸಿಜನ್ ಸಿಗಬಾರ್ದು, ಇಲ್ಲ ಫ್ಯೂಲ್ ಸಿಗ್ಬಾರ್ದು, ಇಂಧನ ಸಿಗಬಾರ್ದು, ಇಲ್ಲ ಹೀಟ್ ಕಡಿಮೆ ಆಗ್ಬೇಕು. ಇವು ಮೂರು ಯಾವ್ದಲ್ಲ ಯಾವ್ದೋ ಒಂದು ಕಡಿಮೆ ಮಾಡಿದ್ರೆ ಬೆಂಕಿ ಆರೋಗುತ್ತೆ. ಆಯ್ತಾ? ಸಾಕು, ಇಷ್ಟೇ ಮುಗೀತು.